ಅಂದು ಬಾಂಗ್ಲಾದೇಶದ ಜನರಿಗೆ ಭಾರತದ ಬಹುಸಂಖ್ಯಾತ ಹಿಂದೂಗಳು ತಮ್ಮ ದುಡಿಮೆಯ ಹಣವನ್ನೇ ನೀಡಿದ್ದರು ಎನ್ನುವುದು ನಿಮಗೆ ತಿಳಿದಿದೆಯಾ? ನಿಮಗೆ ಗೊತ್ತಾ ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಭಾರತದ ಬಹುಸಂಖ್ಯಾತ ಹಿಂದೂಗಳು ಪಾಕಿಸ್ತಾನದ ಕಪಿಮುಷ್ಟಿಯಿಂದ ಬಾಂಗ್ಲಾದ ಜನರನ್ನು ಬಿಡುಗಡೆಗೊಳಿಸಲು ತಮ್ಮ ದುಡಿಮೆಯ ಹಣವನ್ನೇ ನೀಡಿದ್ರು ಅಂತ. ಎಪ್ಪತ್ತರ ದಶಕದಲ್ಲಿ ಭಾರತದ ಸರ್ಕಾರವು ಬಾಂಗ್ಲಾದೇಶದ ಜನರಿಗಾಗಿ ಅವರ ಪುನರ್ವಸತಿಗಾಗಿ ಬಾಂಗ್ಲಾ ಪರಿಹಾರ ನಿಧಿ ಎಂಬ ಪರಿಹಾರ ನಿಧಿಯನ್ನು ಐದು ವರ್ಷಗಳವರೆಗೆ ಭಾರತದ ಪ್ರಜೆಗಳ ಮೇಲೆ ವಿಧಿಸಿತ್ತು. ಈ ಪರಿಹಾರ ನಿಧಿಯ ಭಾಗದಂತೆ ಭಾರತದಲ್ಲಿ ಬಸ್ ಪ್ರಯಾಣ ಮಾಡುವ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಟಿಕೆಟ್ನ ಮೇಲೆ ಐದು ಪೈಸೆ ಸೆಸ್ ಅನ್ನು ಅಧಿಕವಾಗಿ ನೀಡಬೇಕಾಗಿತ್ತು. ಸಿನಿಮಾ ವೀಕ್ಷಿಸುವ ಸಿನಿಮಾ ಪ್ರಿಯರು ಒಂದು ಸಿನಿಮಾ ಟಿಕೆಟ್ನ ಮೇಲೆ ಇಪ್ಪತ್ತೈದು ಪೈಸೆಯನ್ನ ಜಾಸ್ತಿ ನೀಡಬೇಕಾಗಿತ್ತು. ಅಂಚೆ ಇಲಾಖೆಯ ಮನಿ ಆರ್ಡರ್ ಮತ್ತು ಟೆಲಿಗ್ರಾಮ್ಗಳ ಮೇಲೆ ಐದು ಪೈಸೆ ತಾತ್ಕಾಲಿಕ ಸರ್ಚಾರ್ಜ್ ಅನ್ನು ವಿಧಿಸಲಾಗ್ತಾ ಇತ್ತು. ಇದನ್ನ ನಿರ್ದಿಷ್ಟವಾಗಿ ನಿರಾಶ್ರಿತರ ಪರಿಹಾರ ಎಂದು ಕರೆಯಲಾಯಿತು. ಈ ಕಾರಣಕ್ಕಾಗಿಯೇ ವಿಶೇಷ ಅಂಚೆ ಚೀಟಿಯನ್ನು ಬಿಡುಗಡೆಗೊಳಿಸಲಾಯಿತು. ಹೀಗೆ ಬಾಂಗ್ಲಾದೇಶದ ಜನರ ಪುನರ್ವಸತಿಗಾಗಿ ಭಾರತದ ಜನತೆ ಲಕ್ಷಾಂತರ ರೂಪಾಯಿಗಳನ್ನು ನೀಡಿದರು. ತಾವು ಗಳಿಸಿದ ದುಡಿಮೆಯ ಹಣವನ್ನೇ ಸರ್ಚಾರ್ಜ್ ಮೂಲಕವೋ ಎಕ್ಸ್ಟ್ರಾ ಹಣದ ಮೂಲಕವೋ ನೀಡಿದರು. ಅಂದು ಯಾವ ದೇಶಕ್ಕಾಗಿ, ಯಾವ ದೇಶದ ಜನರಿಗಾಗಿ ಭಾರತದ ಜನತೆ ತಮ್ಮ ದುಡಿಮೆಯ ಭಾಗವನ್ನು ನೀಡಿ ರಕ್ಷಣೆ ಮಾಡಿದರೋ, ಇಂದು ಅದೇ ದೇಶದ ಜನತೆ ಭಾರತದ ವಿರುದ್ಧ ಕೆಂಡಕಾರ್ತಾ ಇದ್ದಾರೆ. ಭಾರತವನ್ನ ಶತ್ರು ದೇಶವನ್ನಾಗಿ ನೋಡ್ತಾ ಇದ್ದಾರೆ. ಭಾರತದ ರಾಯಭಾರ ಕಚೇರಿಯ ಮೇಲೆಯೇ ದಾಳಿ ಮಾಡ್ತಾರೆ. ವಿನಾಕಾರಣ ಅಲ್ಲಿ ನೆಲೆಸಿರುವಂತಹ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸ್ತಾರೆ. ಹಿಂದೂ ಯುವಕನೊಬ್ಬ ತಪ್ಪೇ ಮಾಡದಿದ್ರೂ ಕೂಡ ತಪ್ಪು ಮಾಡಿದ್ದಾನೆ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ನಡು ರಸ್ತೆಯಲ್ಲಿ ಸಾರ್ವಜನಿಕವಾಗಿಯೇ ಆತನನ್ನ ಅರೆಜೀವ ಮಾಡಿ ಜೀವಂತ ಸುಡ್ತಾರೆ. ಬಾಂಗ್ಲಾದೇಶ ವಿಮೋಚನಾ ಯುದ್ಧದ ವೇಳೆ ಭಾರತದೊಳಗೆ ಬಂದ ಭಾರೀ ನಿರಾಶ್ರಿತರ ಒಳಹರಿವು ಭಾರತದ ಆರ್ಥಿಕತೆಯ ಮೇಲೆ ಭಾರೀ ಹೊರೆಯನ್ನ ಹೇರಿಸಿತ್ತು. ಆದರೂ ಭಾರತೀಯರು ತಮ್ಮ ದುಡಿಮೆಯ ಹಣವನ್ನು ಅವರಿಗಾಗಿ ನೀಡಿದರು. ಸರ್ಕಾರವೂ ಕೂಡ ದೇಶೀಯ ಸಂಪನ್ಮೂಲಗಳನ್ನು ಬಾಂಗ್ಲಾದೇಶದ ನಿರಾಶ್ರಿತರಿಗಾಗಿ ವಿನಿಯೋಗ ಮಾಡಿತ್ತು. ಭಾರತ ಇಷ್ಟೆಲ್ಲ ಮಾಡಿಯೂ ಇವತ್ತು ಬಾಂಗ್ಲಾದೇಶ ಎಂಬ ಕೃತಘ್ನ ದೇಶ ಭಾರತ ವಿರೋಧಿ ನಿಲುವನ್ನು ತಾಳುವ ಮೂಲಕ ತನ್ನ ನಿಷ್ಠೆ ಏನಿದ್ರೂ ಮತಾಂಧತೆಗೆ ಹೊರತು ಕಷ್ಟಕಾಲದಲ್ಲಿ ಕೈ ಹಿಡಿದವರಿಗೆ ಅಲ್ಲ ಎಂಬುದನ್ನು ಸಾಬೀತುಪಡಿಸಿದೆ. ಕೃತಘ್ನತೆಗೆ ಪರಿಹಾರ ಪದವೇನಾದರೂ ಇದ್ದರೆ ಅದು ಸದ್ಯಕ್ಕೆ ಬಾಂಗ್ಲಾದೇಶ ಮಾತ್ರ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.